ಶ್ರೀ ಗುರುಭ್ಯೋ ನಮಃ. ಕುಲದೇವತು ಗ್ರಾಮದೇವರನ್ನು ಮನದಲ್ಲಿ ನೆನೆಯುತ್ತಾ, ನನ್ನ ಗುರುಗಳಾದ ಮೂವರು ಮಧುದೀಕ್ಷಿತರನ್ನು ನೆನೆಸುತ್ತಾ, ಈ ವರ್ಷದ ಮಕರ ಸಂಕ್ರಾಂತಿ ಫಲ ಹಾಗೂ ಮೂರ್ತಿ ಸ್ವರೂಪವನ್ನು ತಿಳಿಯೋಣ ಬನ್ನಿ. ಈ ವರ್ಷ ಪುಷ್ಯಮಾಸ ಕೃಷ್ಣ ಪಕ್ಷದ ಪಾಡ್ಯಮಿ ದಿನಾಂಕ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರ ಬೆಳಗ್ಗೆ ಎಂಟು ಗಂಟೆ ಐವತ್ತೈದು ನಿಮಿಷಕ್ಕೆ ಸೂರ್ಯನು ಉತ್ತರಾಷಾಢ ಎರಡನೇ ಪಾದ ಮಕರ ರಾಶಿಯನ್ನು ಪ್ರವೇಶವನ್ನು ಮಾಡುತ್ತಾನೆ. ಹಾಗಾದರೆ ಮೂರ್ತಿ ಸ್ವರೂಪವನ್ನು ತಿಳಿಯೋಣ ಬನ್ನಿ. ಕುಮಾರಿ ವಯೋಮಾನದ ಮಹೋದರಿ ಎಂಬ ಹೆಸರಿನಲ್ಲಿ ನಿಂಬೋದಕ ಸ್ನಾನವನ್ನು ಮಾಡಿ, ಶರೀರಕ್ಕೆ ಕುಂಕುಮವನ್ನು ಲೇಪಿಸುತ್ತಾ, ಹಳದಿ ವಸ್ತ್ರ ಧಾರಣೆಯನ್ನು ಮಾಡಿ, ಎಲೆ ಹಸಿರು ಬಣ್ಣದ ಕುಂಚಕವನ್ನು, ಮುತ್ತಿನ ಕೈ ಬಳೆಗಳನ್ನು ಧಾರಣೆಯನ್ನು ಮಾಡಿಕೊಂಡು, ಜಾಜಿ ಪುಷ್ಪವನ್ನು ಮುಡಿದು, ರಕ್ತವರ್ಣದ ಛತ್ರಿ ಗದಾಧಾರಿಯಾಗಿ ಬೆಳ್ಳಿ ಪಾತ್ರೆಯಲ್ಲಿ ಪಾಯಸವನ್ನು ಭಕ್ಷಿಸುತ್ತಾ, ಉಪವಾಹನ ಹುಲಿವಾಹನ ಉಪವಾಹನ ಕುದುರೆ ಭಂಗಿಯಲ್ಲಿ ಕುಳಿತ ಹಾಗೆ ಪಶ್ಚಿಮ ದಿಕ್ಕಿನಿಂದ ಆಗ್ನೇಯ ದಿಕ್ಕಿನನ್ನು ಆಗ್ನೇಯ ದಿಕ್ಕನ್ನು ನೋಡುತ್ತಾ ಪೂರ್ವ ದಿಕ್ಕಿಗೆ ಪ್ರಯಾಣಿಸುತ್ತಾಳೆ. ನಮಸ್ಕಾರಗಳು.